ಬಹಿರಂಗ ಪ್ರಚಾರಕ್ಕೆ ಇನ್ನು ಕೆಲವೇ ಗಂಟೆಗಳು ಮಾತ್ರ ಬಾಕಿ ಉಳಿದಿದೆ. ಕೊನೆ ದಿನದ ಅಖಾಡದಲ್ಲಿ ಕುಮಾರಸ್ವಾಮಿ ಭರ್ಜರಿ ಕ್ಯಾಂಪೇನ್ ಮಾಡ್ತಿದ್ದಾರೆ. ಮಂಡ್ಯದಲ್ಲಿ ಮಾಜಿ ಸಿಎಂ ಹೆಚ್ ಡಿ ಕುಮಾರಸ್ವಾಮಿ ಅವರಿಂದ ಶಕ್ತಿ ಪ್ರದರ್ಶನ ನಡೀತಾ ಇದೆ. ಮಂಡ್ಯ ನಗರದಲ್ಲಿ ಕುಮಾರಸ್ವಾಮಿ ಭರ್ಜರಿ ರೋಡ್ ಶೋ ನಡೆಸಿದ್ರು. ರೋಡ್ ಶೋ ಮೂಲಕ ಮತಯಾಚನೆಯನ್ನ ಮಾಡ್ತಿದ್ದಾರೆ ಕುಮಾರಸ್ವಾಮಿ. ಮಂಡ್ಯದಲ್ಲಿ ದೋಸ್ತಿಗಳ ನಾಯಕರ ಶಕ್ತಿ ಪ್ರದರ್ಶನವೇ ನಡೀತಾ ಇದೆ. ಮಂಡ್ಯ ವಿವಿ ಮುಂಭಾಗದಿಂದ ಮೆಗಾ ರೋಡ್ ಶೋ, ಒಂದು ಕಿಲೋಮೀಟರ್ ವರೆಗೂ ಕೂಡ ಭರ್ಜರಿ ರೋಡ್ ಶೋ ನಡೀತಾ ಇದೆ. ರೋಡ್ ಶೋ ಮೂಲಕ ಬಹಿರಂಗ ಪ್ರಚಾರಕ್ಕೆ ತೆರೆ.
ನಂದೇ ನಂದೇ ನಂದೇ. ಓ ಇಳಿಸ್ರಪ್ಪ. ಓ ಫ್ಲಾಗು ರೈಟ ಫ್ಲಾಗು. ಏಯ್ ಏಯ್
ಮಂಡ್ಯದಲ್ಲಿ ಭರ್ಜರಿ ರೋಡ್ ಶೋ ನಡೀತಾ ಇದೆ. ಮೊದಲ ಹಂತದ ಚುನಾವಣೆಯ ಬಹಿರಂಗ ಪ್ರಚಾರಕ್ಕೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ತೆರೆ ಬೀಳುತ್ತೆ. ಹಾಗಾಗಿ ಕುಮಾರಸ್ವಾಮಿ ಅವರಿಂದ ಭರ್ಜರಿ ರೋಡ್ ಶೋ. ಕುಮಾರಸ್ವಾಮಿ ಅವರಿಗೆ ಸಂದರ್ಭದಲ್ಲಿ ದೋಸ್ತಿ ನಾಯಕರು ಸಾಥ್ ನೀಡಿದ್ದಾರೆ. ಕೊನೆಯ ದಿನದ ಅಖಾಡದಲ್ಲಿ ಕುಮಾರಸ್ವಾಮಿ ಅವರಿಂದ ಭರ್ಜರಿ ಪ್ರಚಾರ ನಡೀತಾ ಇದೆ.
ಓ ಫ್ಲಾಗ್ ತೆಗೀರಪ್ಪ.
ಎಲ್ಲೆಡೆಯೂ ಕೂಡ ಕುಮಾರಸ್ವಾಮಿ ಪರವಾಗಿ ಘೋಷಣೆಗಳು ಮೊಳಗ್ತಾ ಇದೆ.
ಫ್ಲಾಗು ಅಡ್ಡಪ್ಪ.
ಮಂಡ್ಯ ಹೈವೋಟೆ ಹೈ ವೋಲ್ಟೇಜ್ ಕ್ಷೇತ್ರದಲ್ಲಿ ಒಂದು ಮಾಜಿ ಸಿಎಂ ಕುಮಾರಸ್ವಾಮಿ ಅವರ ಸ್ಪರ್ಧೆಯಿಂದ ಅಖಾಡ ರಂಗೇರಿದೆ. ಮೈತ್ರಿ ಅಭ್ಯರ್ಥಿಯಾಗಿದ್ದಾರೆ ಕುಮಾರಸ್ವಾಮಿ. ಕೊನೆ ದಿನ ಅಬ್ಬರದ ಪ್ರಚಾರವನ್ನ ಮಾಡ್ತಾ ಇದ್ದಾರೆ ಮೈತ್ರಿ ನಾಯಕರು. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರಿಗೆ ಸಾಥ್ ನೀಡಿದ್ದಾರೆ.
ಓ ಈ ಆಟೋ ಬರಕ್ಕೆ ಮುಂದಕ್ಕೆ. ಓ ಆಟೋ ಬರ್ಬೇಕು.
ಮಂಡ್ಯದಲ್ಲಿ ನನ್ನ ಗೆಲುವು ನೂರಕ್ಕೆ ನೂರು ಖಚಿತ ಅಂತ ಕುಮಾರಸ್ವಾಮಿ ಆತ್ಮವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಒಂದು ಕಿಲೋಮೀಟರ್ ವರೆಗೂ ಭರ್ಜರಿ ರೋಡ್ ಶೋ ನಡೀತಾ ಇದೆ. ಮಂಡ್ಯ ವಿವಿ ಮುಂಭಾಗದಿಂದ ಮೆಗಾ ರೋಡ್ ಶೋ ಸಾಗ್ತಾ ಇದೆ.
ರೋಡ್ ಶೋ ಮುಖಾಂತರ ಕುಮಾರಸ್ವಾಮಿ ಮತಯಾಚನೆಗೆ ಇಳಿದಿದ್ದಾರೆ. ಒಂದು ರೀತಿ ದೋಸ್ತಿ ನಾಯಕರುಗಳ ಶಕ್ತಿ ಪ್ರದರ್ಶನವೇ ಮಂಡ್ಯದಲ್ಲಿ ಆಗ್ತಾ ಇದೆ. ಎಲ್ಲೆಲ್ಲೂ ಬಿಜೆಪಿ ಹಾಗೂ ಜೆಡಿಎಸ್ನ ಬಾವುಟ ರಾರಾಜಿಸ್ತಾ ಇದೆ. ಕುಮಾರಸ್ವಾಮಿ ಅವರಿಗೆ ಮತ ನೀಡಿ ಅಂತ ನಾಯಕರು ಮತಯಾಚಿಸ್ತಾ ಇದ್ದಾರೆ, ಮತದಾರರಲ್ಲಿ ಮನವಿ ಮಾಡ್ತಿದ್ದಾರೆ. ಐದು ಗಂಟೆಗೆ ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳತ್ತೆ. ಅದಾದ ನಂತರ ಏನಿದ್ರೂ ಕೂಡ ಮನೆ ಮನೆ ಪ್ರಚಾರ, ರೋಡ್ ಶೋ ಮುಖಾಂತರ ಬಹಿರಂಗ ಪ್ರಚಾರಕ್ಕೆ ತೆರೆ ಎಳೆಯಲಾಗತ್ತೆ. ಪ್ರಚಾರದ ಕಡೇ ದಿನ ಕುಮಾರಸ್ವಾಮಿ ಅವರಿಂದ ಭರ್ಜರಿ ರೋಡ್ ಶೋ. ದೋಸ್ತಿ ನಾಯಕರು ಈ ಸಂದರ್ಭದಲ್ಲಿ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ಎಲ್ಲೆಡೆಯೂ ಕೂಡ ಬಿಜೆಪಿ ಜೆಡಿಎಸ್ ಬಾವುಟ ರಾರಾಜಿಸ್ತಾ ಇದೆ. ಮೈತ್ರಿ ಅಭ್ಯರ್ಥಿಯಾಗಿದ್ದಾರೆ ಕುಮಾರಸ್ವಾಮಿ.
ನಿಧಾನಕ್ಕೆ ಹೋಗಿ ಕೇಳಪ್ಪ ಡ್ರೈವರ.
ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರ ರೋಡ್ ಶೋವಿನ ನೇರ ಪ್ರಸಾರದ ದೃಶ್ಯವನ್ನ ನೋಡ್ತಾ ಇದ್ದೀರಿ. ಒಂದು ಕಿಲೋಮೀಟರ್ ವರೆಗೂ ಸಾಗ್ತಾ ಇರುವಂತಹ ರೋಡ್ ಶೋ ಇದು. ಭರ್ಜರಿ ಪ್ರಚಾರ ನಡೀತಾ ಇದೆ. ಇನ್ನೇನು ಕೆಲವೇ ಗಂಟೆಯಲ್ಲಿ ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳುತ್ತೆ. ಈ ಸಂದರ್ಭದಲ್ಲಿ ಭರ್ಜರಿ ರೋಡ್ ಶೋ, ಚಿಕ್ಕ ಮಗುವಿನ ತಲೆ ಮೇಲೆ ತೆನೆ ಹೊರಲಾಗಿರುವಂತಹ ಒಂದು ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಕೊನೆ ದಿನದ ಅಖಾಡ, ಅಖಾಡದಲ್ಲಿ ಭರ್ಜರಿ ಪ್ರಚಾರ ನಡೀತಾ ಇದೆ. ಮಹಿಳೆಯರು, ಮಕ್ಕಳು, ವಯೋವೃದ್ಧರೆಲ್ಲರೂ ಕೂಡ ಭಾಗಿಯಾಗಿದ್ದಾರೆ.
ಇವತ್ತು ಬಹಿರಂಗ ಪ್ರಚಾರದ ಕಡೆಯ ದಿನ. ಕುಮಾರಸ್ವಾಮಿ ಮಂಡ್ಯದಲ್ಲಿ ಅಬ್ಬರದ ಪ್ರಚಾರವನ್ನ ಮಾಡ್ತಿದ್ದಾರೆ. ನಮ್ ಜೊತೆಲಿ ಆ, ಕುಮಾರಸ್ವಾಮಿ ಅವರು ಸಿಕ್ಕಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಬಹಿರಂಗ ಪ್ರಚಾರದ ಕಡೆಯ ದಿನ, ಯಾವ ರೀತಿ ಪ್ರಚಾರ ನಡೀತಿದೆ, ಜನ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ ಅಂತ ಸರ್?
ಜನತೆಯ ಸ್ಪಂದನೆ ಏನಿದೆ ಅಂತಕ್ಕಂಥದ್ದನ್ನ ನೀವೇ ಕಣ್ಣಾರೆ ನೋಡ್ ನೀವೇ ಕಣ್ಣಾರೆ ನೋಡ್ತಾ ಇದ್ದೀರಿ. ಇಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ. ಮಂಡ್ಯ ಜಿಲ್ಲೆಯ ಮತದಾರ ಬಂಧುಗಳು ಈಗಾಗಲೇ ಮಾನಸಿಕವಾಗಿ ಬಿಜೆಪಿ ಜೆಡಿಎಸ್ನ ಮೈತ್ರಿ ಪಕ್ಷಕ್ಕೆ, ಅದರಲ್ಲೂ ನನಗೆ ಮತ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಯಾವುದೇ ರೀತಿಯ ಆಮಿಷಗಳು, ಯಾವುದೇ ರೀತಿಯ ಇವರ ಗ್ಯಾರಂಟಿಗಳು ಇಲ್ಲಿ ಯಾವುದೂ ವರ್ಕೌಟ್ ಆಗಲ್ಲ.
ಸರ್, ಮಂಡ್ಯ ಸಾಕಷ್ಟು ಗಮನ ಸೆಳೆದಂತಹ ಮತ್ತೆ ಸೆಳೀತಾ ಇರುವಂತಹ ಕ್ಷೇತ್ರ ಸರ್. ತಾವು ಅಭ್ಯರ್ಥಿ ಆದ್ಮೇಲಾದ್ರೂ ಒಂದು ಆದ್ಮೇಲಂತೂ ಒಂದ್ ರೀತಿ ಹೈ ವೋಲ್ಟೇಜ್ ಕ್ಷೇತ್ರ ಆಯ್ತು. ಆದ್ರೆ ಎಲ್ಲೋ ಒಂದ್ ಕಡೆ ತಾವು ಬಿಜೆಪಿ ಜೊತೆ ಮೈತ್ರಿ ಆದ್ಮೇಲೆ ಇಲ್ಲಿಗೆ ಬರೋದ್ ಕಡಿಮೆ ಆಯ್ತು. ಆದ್ರೂ ಜನ ನಿಮ್ ಜೊತೆಲಿ ಇರ್ತಾರೆ ಅನ್ನುವಂತ ವಿಶ್ವಾಸ ಇದೆಯಾ ಅಂತ?
ನನಗೆ ವಿಶ್ವಾಸದಿಂದಲೇ ನಾನು ಮಂಡ್ಯದಲ್ಲಿ ಹೆಚ್ಚಿನ ಪ್ರಚಾರಕ್ಕೆ ಸಮಯ ಕೊಡದೆ ನಾನು ಬೇರೆ ಕ್ಷೇತ್ರದ ಅಭ್ಯರ್ಥಿಗಳ ಪರವಾಗಿ ಕಳೆದ ಹದಿನೈದು ದಿವಸ ಶ್ರಮ ಹಾಕಿದ್ದೇನೆ. ಇವತ್ತು ಉದಾಹರಣೆಗೆ ಚಿತ್ರದುರ್ಗ, ಚಿಕ್ಕಬಳ್ಳಾಪುರ, ತುಮಕೂರು, ಅಲ್ಲಿಂದ ಬೆಂಗಳೂರು ಗ್ರಾಮಾಂತರ, ಮೈಸೂರು, ಬೆಂಗಳೂರಿನ ಮೂರು ಸಿಟಿ ಭಾಗದಲ್ಲಿ, ಈ ಎಲ್ಲ ಭಾಗದಲ್ಲೂ ಹೋರಾಟ ಮಾಡಿದ್ದೇನೆ. ಎಕ್ಸೆಪ್ಟ್ ದಕ್ಷಿಣ ಕನ್ನಡ, ಉಡುಪಿ ಎರಡು ಜಿಲ್ಲೆಗೆ ಬಿಟ್ಟು ಇನ್ನುಳಿದ ಎಲ್ಲಾ ಕ್ಷೇತ್ರಗಳಲ್ಲಿ ಹದಿಮೂರು ಕ್ಷೇತ್ರದಲ್ಲೂ ನಾನು ಪ್ರವಾಸ ಮಾಡಿದ್ದೇನೆ.
ಮಂಡ್ಯಗೂ ಕುಮಾರಸ್ವಾಮಿಗೂ ಒಂದ್ ರೀತಿ ಭಾವನಾತ್ಮಕವಾದಂತ ಸಂಬಂಧ ಇದೆ. ಜನ ಈ ಸಲ ಅದನ್ನ ಯಾವ ರೀತಿ ತಗೊಳ್ತಾರೆ, ನಿಮ್ ಕೈ ಹಿಡಿತಾರೆ ಅನ್ನೋಂತ ವಿಶ್ವಾಸ ಇದೆ?
ನನಗೆ ವಿಶ್ವಾಸ ಇದೆ. ಮಂಡ್ಯದ ಜನತೆ ನನ್ನನ್ನ ಹೊರಗಿನವನಂತಾಗಲಿ ಇಲ್ಲ ಬೇರೆ ರೀತಿ ನೋಡಿಲ್ಲ, ನನ್ನನ್ನ ಮನೆಯ ಮಗನ ರೀತಿಯಲ್ಲಿ ಪ್ರೀತಿಸ್ತಾರೆ.
ಕಡೆ ದಿನ ಸರ್, ಬಹಿರಂಗ ಪ್ರಚಾರದ ಕಡೆ ದಿನ ಇವತ್ತು ಇಲ್ಲಿನ ಪ್ರಚಾರದ ರೀತಿ ಏನೇನಿರುತ್ತೆ ಅಂತ ಸರ್?
ಏನಿಲ್ಲ, ಜನತೆಗೆ ನನಗೆ ಒಂದು ಅವಕಾಶ ಕೊಡಿ, ಮಂಡ್ಯದ ಅಭಿವೃದ್ಧಿ ಏನಿವತ್ತು ಸ್ಥಗಿತ ಆಗಿದೆ ಅದೆಲ್ಲವನ್ನ ಸರಿಪಡಿಸ್ತಕ್ಕಂಥದ್ದಕ್ಕೆ ನನ್ನ ನಿಮ್ಮ ಮನೆಯ ಮಗ ಅಂತಕ್ಕಂಥ ಭಾವನೆಯಿಂದ ನನಗೊಂದು ಅವಕಾಶ ಕೊಡಿ ಅಂತಕ್ಕಂಥ ಕೇಳ್ತೀನಿ. ಅದು ಹೊರತುಪಡಿಸಿ ಬೇರೆ ಏನಿಲ್ಲ.
Thank you sir, thank you very much. ಇದಿಷ್ಟು ಕೂಡ ಕುಮಾರಸ್ವಾಮಿ ಅವರ ಮಾತು. ಬಹಿರಂಗ ಪ್ರಚಾರದ ಕಡೆ ದಿನ ಅಬ್ಬರದ ಪ್ರಚಾರ ನಡೆಸ್ತಿದ್ದಾರೆ, ಜನ ನನ್ನ ಕೈ ಹಿಡಿತಾರೆ ಅನ್ನುವಂತ ವಿಶ್ವಾಸವನ್ನ ಕುಮಾರಸ್ವಾಮಿ ವ್ಯಕ್ತಪಡಿಸ್ತಿದ್ದಾರೆ. ಕ್ಯಾಮರಾ ಪರ್ಸನ್ ಪ್ರಸಾದ್ ಜೊತೆ ಸುರೇಶ್, Asianet Suvarna News, ಮಂಡ್ಯ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.